ಅಷ್ಟು ದಪ್ಪ ಕಪ್ಪೆಯನ್ನು ಈ ಹಾವು ನುಂಗಲಿಕ್ಕೆ ಟ್ರೈ ಮಾಡ್ತಾ ಇದೆ. ಇನ್ನು ಅದರ ಮೇಲಿರೋ ಕಪ್ಪೆನ ನುಂಗಿದ್ರು ಕೂಡ ನುಂಗಬಹುದು. ಆದರೆ ಅದು ಹಿಡಿದಿರೋ ಕಪ್ಪೆ ಹಾವಿಗಿಂತ ಸೈಜಲ್ಲಿ ದಪ್ಪ ಇದೆ. ಆಹಾರ ಸರಪಳಿನಲ್ಲಿ ಹುಲ್ಲನ್ನು ಮಿಡತೆ ತಿನ್ನುತ್ತೆ, ಮಿಡತೆನ ಕಪ್ಪೆ ತಿನ್ನುತ್ತೆ, ಕಪ್ಪೆನ ಹಾವು ತಿನ್ನುತ್ತೆ. ನೋಡಿದ್ರೆ ಹಾವು ಸತ್ತೋಗಿದೆ ಅಂತ ಅನ್ಬೇಕು. ಆದರೆ ಇಲ್ಲಿ ನಾನು ಫಸ್ಟ್ ನೋಡಿದಾಗ ಹಾಗೆ ಅಂದ್ಕೊಂಡಿದ್ದೆ, ಆದರೆ ಹಾವು ಬದುಕೈತೆ, ಆ ಕಪ್ಪೆ ಭಾರಕ್ಕೆ ಉಲ್ಟಾ ತಿರ್ಕೊಂಬಿಟ್ಟೈತೆ. ಪರಿಸರ ವ್ಯವಸ್ಥೆ, ಆಹಾರ ಸರಪಳಿ. ಕಪ್ಪೆ ಹಾವಿನ ಬಾಯಿಯಿಂದ ಬಿಡಿಸಲು ಎಷ್ಟೊಂದು ಪ್ರಯತ್ನ ಪಡ್ತಿದೆ ಅಂದರೆ ಎಂಥ ಅದ್ಭುತ. ಇದು ಯಾವುದೇ ಕಾರಣಕ್ಕೂ ನುಂಗೋಕ್ಕೆ ಸಾಧ್ಯನೇ ಇಲ್ಲ ಅನಿಸುತ್ತೆ. ಅಷ್ಟು ದಪ್ಪ ಕಪ್ಪೆನ ಇಷ್ಟು ದಪ್ಪ ಹಾವು ನುಂಗ್ಬೇಕಾದ್ರೆ ಭಾರಿ ಕಷ್ಟ ಇದೆ. ಸಾವಿನ ದವಡೆಯಿಂದ ಬಿಡಿಸ್ಕೊಳ್ಳೋದಕ್ಕೆ ಕಪ್ಪೆಯ ಹರಸಾಹಸ.
ಹಾವಿನಿಂದ ಕಪ್ಪೆ ಬಚಾವ್. ಕಪ್ಪೆನ ಬಿಟ್ಟು ಹೋಗಿದ್ರು ಮತ್ತೆ ಬಂದು ಲಾಕ್ ಮಾಡ್ಕೊಂಬಿಟ್ಟೈತಲ್ಲ. ಇನ್ನಿ ಆಗಲೇ ಹಿಡ್ಕೊಂಡಿದ್ದು ದೊಡ್ಡ ಕಪ್ಪೆ, ಇವಾಗ ಚಿಕ್ಕ ಕಪ್ಪೆ ನೋಡಿ. ಇದು ನಿನಗೆ ಸರಿಯಾದ, ನಿನ್ನ ಕೆಪಾಸಿಟಿಗೆ ತಕ್ಕಂಥ ಆಹಾರ.